ಇನ್ನು ಜೈಲಿನಲ್ಲಿ ದರ್ಶನ್ಗೆ ಹಾಸಿಗೆ ದಿಂಬು ಕೊಟ್ಟಿಲ್ಲ ಎಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೆಪ್ಟೆಂಬರ್ 25ಕ್ಕೆ ವಿಚಾರಣೆ ಮುಂದೂಡಿಕೆ ಮಾಡಿದೆ ನ್ಯಾಯಾಲಯ. ಕಾರ್ತಿಕ್ ಹಾಗೂ ಮತ್ತೋರ್ವ ಆರೋಪಿ ಗೈರಾಗಿದ್ದಾರೆ. ವಿಚಾರಣೆ ಇತ್ತು. ವಿಚಾರಣೆ ಸಂದರ್ಭದಲ್ಲಿ ಕಾರ್ತಿಕ್ ಹಾಗೂ ಮತ್ತೋರ್ವ ಆರೋಪಿ ಗೈರಾಗಿದ್ದಾರೆ. ಈ ಹಿನ್ನೆಲೆ ಘನತೆವೆತ್ತ ನ್ಯಾಯಾಲಯ ಈ ಒಂದು ಪ್ರಕರಣದ ವಿಚಾರಣೆಯನ್ನ ಸೆಪ್ಟೆಂಬರ್ 25ಕ್ಕೆ ಮುಂದೂಡಿಕೆ ಮಾಡಿದೆ. ಇವತ್ತು ಬ್ಲೂ ಜಾಕೆಟ್ ಧರಿಸಿ ನಟ ದರ್ಶನ್ ಅವರು ವಿಚಾರಣೆಗೆ ಹಾಜರಾಗಿದ್ದರು. ವಿಚಾರಣೆಗೆ ಹಾಜರಾಗಿದ್ದಂತಹ ಸಂದರ್ಭದಲ್ಲಿ ನಟ ದರ್ಶನ್ ಬ್ಲೂ ಜಾಕೆಟ್ ಹಾಕಿಕೊಂಡಿದ್ರು. ವಿಡಿಯೋ ಕಾನ್ಫರೆನ್ಸ್ ಮೂಲಕ ನಟ ದರ್ಶನ್ ಹಾಜರಾಗಿದ್ದಾರೆ. pavithra gowda ಕೂಡ ವಿಚಾರಣೆಗೆ ಹಾಜರಾಗಿದ್ದಾರೆ. ಇನ್ನು ಕಳೆದ ಬಾರಿ ಕೈ ಎತ್ತಿ ಮಾತನಾಡೋದಕ್ಕೆ ದರ್ಶನ್ ಅವಕಾಶ ಕೇಳಿದ್ರು. ಈ ಬಾರಿ ಹಿಂದೆ ಕೈ ಕಟ್ಟಿ ಸುಮ್ಮನೆ ಇದ್ದ ಆರೋಪಿ ದರ್ಶನ್ ಮಾತನಾಡಲಿಲ್ಲ. ಇನ್ನು ದರ್ಶನ್ಗೆ ಹಾಸಿಗೆ ದಿಂಬು ಕೊಟ್ಟಿರುವ ಬಗ್ಗೆ ಸ್ಪಷ್ಟನೆ ಕೂಡ ಕೇಳಿದೆ ಕೋರ್ಟು. ಯಾಕಂದ್ರೆ ಈ ಹಿಂದೆ ನಡೆದಂತಹ ವಿಚಾರಣೆ ಸಂದರ್ಭದಲ್ಲಿ ಸರ್ಕಾರದ ಪರ ವಕೀಲರು ಹಲವಾರು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸ್ಪಷ್ಟಪಡಿಸಿದ್ರು. ಜೈಲಿನಲ್ಲಿ ಇರುವಂತಹ ಒಂದು ಡೈರಿ ಏನಿದೆ ಅದರ ಪ್ರಕಾರವಾಗಿ ಮ್ಯಾನುವಲ್ ಏನಿದೆ ಆ ಮ್ಯಾನುವಲ್ ಪ್ರಕಾರ ನಾವು ಏನೇನು ಕೊಡಬೇಕು ಅದನ್ನು ಕೊಟ್ಟಿದ್ದೀವಿ. ಆದರೆ ಅದನ್ನು ಹೊರತುಪಡಿಸಿ ಇನ್ನೇನಾದರೂ ಬೇಡಿಕೆ ಇಟ್ಟರೆ ಅದನ್ನು ಕೊಡೋದಕ್ಕಾಗಲ್ಲ ಅಂತ ಇದಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟಪಡಿಸಿದ್ರು. ಆದರೆ ಈ ಹಿಂದೆ ಕೋರ್ಟ್ನಲ್ಲಿ ವಿಚಾರಣೆ ನಡೆದಂತಹ ಸಂದರ್ಭದಲ್ಲಿ ಹಾಸಿಗೆ ತಲೆದಿಂಬು ಕೊಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಸೂಚನೆ ಕೂಡ ಕೊಟ್ಟಿತ್ತು. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಕೋರ್ಟು ಸ್ಪಷ್ಟನೆ ಕೇಳ್ತಾ ಇದೆ. ನಾವು ಆದೇಶ ಕೊಟ್ಟಿದ್ವಿ, ಏನು ಮಾಡಿದ್ರಿ ಇದಕ್ಕೆ ಸಂಬಂಧಪಟ್ಟಂತೆ ಜೈಲಾಧಿಕಾರಿಗಳಿಗೆ ಕ್ಲಾರಿಫಿಕೇಶನ್ ಕೇಳಿದ್ದಾರೆ ನ್ಯಾಯಾಧೀಶರು. ಮ್ಯಾನುವಲ್ನಲ್ಲಿ ಇರುವಂತೆ ಸೌಲಭ್ಯ ಕೊಟ್ಟಿದ್ದೀವಿ ಅಂತ ಜೈಲಾಧಿಕಾರಿ ಉತ್ತರ ಕೊಟ್ಟಿದ್ದಾರೆ. ನಮ್ಮ ಬಳಿ ಮ್ಯಾನುವಲ್ ಇರುತ್ತೆ ಸ್ವಾಮಿ, ಆ ಮ್ಯಾನುವಲ್ನಲ್ಲಿ ಒಬ್ಬ ವಿಚಾರಣಾಧೀನ ಕೈದಿಗೆ ಏನು ಕೊಡಬೇಕು ಅಂತ ಇರುತ್ತೆ, ಇಂತಿಂಥದ್ದು ಕೊಡಬೇಕು ಅಂತ ಏನಿರುತ್ತೆ ವಿಚಾರಣಾಧೀನ ಕೈದಿಗೆ ಅದನ್ನು ನಾವು ಕೊಟ್ಟಿದ್ದೀವಿ. ಒಂದು ಹಾಸಿಗೆ ಜೊತೆಗೆ ಆ ರೂಮ್ನಲ್ಲಿ ಅವರಿಗೆ, ಆ ಜೈಲಿನಲ್ಲಿ ಅವರಿಗೆ ಬೇಕಾಗಿರುವಂತಹ ವ್ಯವಸ್ಥೆ ಏನಿದೆ, ಪ್ರತಿಯೊಬ್ಬ ಒಬ್ಬ ಕೈದಿಗೆ ಕೊಡಬೇಕಾಗಿರುವಂತಹ ಸಾಮಾನ್ಯವಾಗಿರುವಂತಹ ಒಂದು ವಸ್ತುಗಳೇನಿದೆ ಅದನ್ನು ನಾವು ಕೊಟ್ಟಿದ್ದೀವಿ ಅಂತ ಜೈಲಾಧಿಕಾರಿ ಮಾಹಿತಿಗಳನ್ನು ಕೊಟ್ಟಿದ್ದಾರೆ ನ್ಯಾಯಾಧೀಶರಿಗೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್ ಪಟೇಲ್, ನಟ ದರ್ಶನ್ ಈಗ ಹಾಸಿಗೆ ತಲೆದಿಂಬಿಗಾಗಿ ಜೈಲಿನಲ್ಲಿ ಪರದಾಡುವಂತಹ ಒಂದು ಪರಿಸ್ಥಿತಿ. ಕೋರ್ಟ್ ಸೂಚನೆ ಕೊಟ್ಟಿದ್ರೂ ಕೂಡ ಹಾಸಿಗೆ ತಲೆದಿಂಬಿಗಾಗಿ ಮತ್ತೆ ಮತ್ತೆ ಕೇಳುವಂತಹ ಪರಿಸ್ಥಿತಿ ಎದುರಾಗ್ತಾ ಇದೆ. ಇವತ್ತು ಕೋರ್ಟ್ನಲ್ಲಿ ಯಾವೆಲ್ಲ ರೀತಿ ವಿಚಾರಣೆ ಆಯಿತು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಈಗಾಗಲೇ ದರ್ಶನ್ ಹೆಚ್ಚುವರಿ ಹಾಸಿಗೆ ಮತ್ತು ದಿಂಬು ಕೋರಿ ಹಿಂದೆ ಅರ್ಜಿಯನ್ನ ಸಲ್ಲಿಕೆಯನ್ನ ಮಾಡ್ಕೊಂಡಿದ್ರು. ಅದರಂತೆ ನ್ಯಾಯಾಲಯ ಪರಿಶೀಲನೆ ನಡೆಸಿ ಏನು ಅವರಿಗೆ ಜೈಲಿನ ಕೈಪಿಡಿ ಏನಿದೆ ಅದರ ಪ್ರಕಾರ ಒಬ್ಬ ವಿಚಾರಣಾಧೀನ ಕೈದಿಗೆ ಸಿಗಬಹುದಾದ ಸೌಲಭ್ಯಗಳಿಂದ ಅವೆಲ್ಲವನ್ನೂ ಕೂಡ ಅವ್ರಿಗೆ ಕೊಡಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟಿತ್ತು. ಅದರ ಜೊತೆಗೆ ನನಗೆ ಫಂಗಸ್ ಆಗ್ತಾ ಇದೆ, ನನಗೆ ಬೆಳಕನ್ನು ನೋಡಿಲ್ಲ, ನಾನು ಹೊರಗಡೆ ವಾಕಿಂಗ್ ಮಾಡ್ಲಿಕ್ಕೆ ಅವಕಾಶವನ್ನು ಮಾಡ್ಕೊಡ್ಬೇಕು ಅಂತ ಕೂಡ ಮನವಿ ಮಾಡಿಕೊಟ್ಟಾಗ ಅದಕ್ಕೂ ಕೂಡ ಏನೋ ನ್ಯಾಯಾಲಯ ಅವಕಾಶವನ್ನು ಮಾಡಿಕೊಟ್ಟಿತ್ತು. ಆದ್ರೆ ಅವರೊಬ್ಬರ ವಕೀಲರು ಮತ್ತೆ ಯಾವುದೇ ಕೋರ್ಟ್ ಸೂಚನೆ ಕೊಟ್ಟರು ಕೂಡ ಅದು ದರ್ಶನ್ಗೆ ಸಿಗಬೇಕಾದಂತ ಸೌಲಭ್ಯಗಳನ್ನು ಕೊಟ್ಟಿಲ್ಲ ಅಂತೇಳಿ ಅರ್ಜಿಯನ್ನು ಕೂಡ ಸಲ್ಲಿಕೆಯನ್ನ ಮಾಡ್ಕೊಂಡಿದ್ರು. ಇವತ್ತು ಎಲ್ಲರೂ ಕೂಡ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ನ್ಯಾಯಾಲಯಕ್ಕೆ ಹಾಜರಾದ್ರು. ಹಾಜರಾದ ಸಂದರ್ಭದಲ್ಲಿ ಇಬ್ಬರನ್ನು ಹೊರತುಪಡಿಸಿ ಉಳಿದೆಲ್ಲ ಆರೋಪಿಗಳು ಕೂಡ ಹಾಜರಾಗಿದ್ರು. ಈ ಸಂದರ್ಭದಲ್ಲೂ ಕೂಡ ಅವರು ಮನವಿಯನ್ನ ಮಾಡಿಕೊಂಡ್ರು. ಏನೋ ಕೋರ್ಟ್ ಆದೇಶ ನೀಡಿದ್ರು ಕೂಡ ಸರಿಯಾದ ರೀತಿಯಲ್ಲಿ ಯಾವುದೇ ಫೆಸಿಲಿಟಿಗಳನ್ನ ಕೊಡ್ತಾ ಇಲ್ಲ ಅಂತ. ಈ ಸಂದರ್ಭದಲ್ಲಿ ನ್ಯಾಯಾಲಯ ಕೂಡ ಜೈಲು ಅಧಿಕಾರಿಗಳಿಗೆ ದರ್ಶನ್ಗೆ ನೀಡಬೇಕಾಗಿದ್ದ ಸೌಲಭ್ಯಗಳನ್ನ ನೀಡಿಲ್ಲ ಅಂತ ಏನೋ ದರ್ಶನ್ಗೆ ಆಸ್ತಿ ದಿಂಬು ಕೊಟ್ಟಿಲ್ಲ ಅನ್ನೋ ವಿಚಾರಣೆ ಏನಿತ್ತು ಅದಕ್ಕೆ ಸಂಬಂಧಪಟ್ಟಾಗೆ ಜೈಲು ಅಧಿಕಾರಿಗಳಿಗೆ ಕ್ಲಾರಿಫಿಕೇಶನ್ ಅನ್ನು ಕೂಡ ಕೇಳಿದ್ರೆ, ಈ ಸಂದರ್ಭದಲ್ಲಿ ಜೈಲು ಮ್ಯಾನ್ಯಲ್ ಅಲ್ಲಿ ಇರುವಂತಹ ಎಲ್ಲಾ ಸೌಲಭ್ಯಗಳನ್ನು ಕೂಡ ನಾವು ಈಗಾಗಲೇ ಅವರಿಗೆ ಒದಗಿಸಿ ಕೊಟ್ಟಿದ್ವಿ ಅಂತ ಹೇಳಿ ಅವರು ಕೂಡ ನ್ಯಾಯಾಲಯಕ್ಕೆ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ವಾದ ಮತ್ತು ಪ್ರತಿವಾದವನ್ನ ಕೇಳಿದಂತ ನ್ಯಾಯಾಲಯ 25ಕ್ಕೆ ಅರ್ಜಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿರುವಂತದ್ದು. ಅಂದ್ರೆ ಎಲ್ಲ ಒಂದ್ ಕಡೆ ದರ್ಶನ್ ಅವರು ಏನೋ ಹೆಚ್ಚುವರಿಯಾಗಿ ಕೇಳಿದಂತ ಹಾಸಿಗೆ ದಿಂಬು ಏನಿತ್ತು ಅದನ್ನ ಕೊಡಕ್ಕೆ ಜೈಲಿನಲ್ಲಿ ಫೆಸಿಲಿಟಿಗಳು ಇದೆಯೋ ಇಲ್ವೋ ಇವೆಲ್ಲವನ್ನು ಕೂಡ ಪರಿಶೀಲನೆಯನ್ನ ಮಾಡಬೇಕಾಗತ್ತೆ. ಕೇಳಿದ ತಕ್ಷಣ ಎಲ್ರಿಗೂ ಕೂಡ ಕೊಡ್ಲಿಕ್ಕೆ ಬರೋದು, ಯಾಕಂದ್ರೆ ಅವೈಲಬಿಲಿಟಿ ಜೈಲಲ್ಲಿ ಇದೆಯಾ ಅನ್ನೋದು ಕೂಡ ಇಲ್ಲಿ ಮುಖ್ಯವಾಗುತ್ತೆ. ಅದರ ಜೊತೆಗೆ ಜೈಲು ಮ್ಯಾನುವಲ್ ಅಂದ್ರೆ ಕೈಪಿಡಿ ಏನ್ ಹೇಳ್ತೀವಿ ಅದ್ರಲ್ಲಿ ಏನೆಲ್ಲ ಇದೆ ಅದಕ್ಕೆ ಕಾನೂನು ಬದ್ಧವಾಗಿ ಅದು ಸಜಾ ಕೈದಿ ಆಗಿರ್ಲಿ ವಿಚಾರಣಾಧೀನ ಕೈದಿ ಆಗ್ಲಿ ಕೊಡಬೇಕಾಗುತ್ತೆ. ಹೀಗಾಗಿ ಜೈಲು ಅಧಿಕಾರಿಗಳು ನ್ಯಾಯಾಲಯದ ಸೂಚನೆಯಂತೆ ಅದರ ರೀತಿಯಲ್ಲಿ ಕಾನೂನು ಅಡಿಯಲ್ಲಿ ಒಬ್ಬ ವಿಚಾರಣಾಧೀನ ಕೈದಿಗೆ ಸಿಗಬೇಕಾಗಿರುವಂತ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ಕೂಡ ನಾವು ನೀಡಿದ್ವಿ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. 25ಕ್ಕೆ ಅರ್ಜಿ ವಿಚಾರಣೆ ಮುಂದೋಗಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಸಂತೋಷ್ ನಿಮ್ಮೆಲ್ಲ.